ಅಚ್ಚ ಕನ್ನಡದಲ್ಲಿ ಕರಿ ಅಂದರೆ ಆನೆ ಅಂತ, ಕಾಡ ಅಂದರೆ ಅದು ಹೀರೋದು ಒಂದು ಹೆಸರು, ಅದು ನಾಯಕ ನಟನ ಹೆಸರು. ಕಾಡ ಈ ಆನೆಯಷ್ಟು ಪವರ್ಫುಲ್ ಅನ್ನೋದೇ ನಮ್ಮ ಟೈಟಲ್ನ ಮೀನಿಂಗ್. ಸೊ ನಮ್ಮ ಟೈಟಲ್ ನೋಡಿದ್ರೆ ನೀವು ಒಂದು ಕಡೆ ಆನೆ ಇರುತ್ತೆ, ಇನ್ನೊಂದು ಕಡೆ ವರಾಹ ಇರುತ್ತೆ. ಸೊ ವರಾಹ ಏನಕ್ಕೆ ಅಂದರೆ ಇಲ್ಲಿ ನಾವು ದೇವ್ರ ಥರ ತೋರಿಸ್ತಿದ್ದೀವಿ ಅಂತಲ್ಲ, ನಾವು ಇನ್ನೊಂದು ಬೇರೆಯದೇ ರೀತಿಯಲ್ಲಿ ಪ್ರೊಜೆಕ್ಷನ್ ಮಾಡಿದ್ವಿ.
ಸೊ ಪ್ರತಿಯೊಬ್ಬರಿಗೂ, ಪ್ರತಿ ವಯಸ್ಕರಿಗೂ ಒಂದು ಇಷ್ಟ ಆಗುವಂಥ ಸಿನಿಮಾ Karikaada ಆಗುತ್ತೆ ಅನ್ನೋದು ನನ್ನ ನಂಬಿಕೆ.
ನನ್ನ ಕ್ಯಾರೆಕ್ಟರ್ ಕನಕ ಅಂತ ತುಂಬಾ ಬ್ಯೂಟಿಫುಲ್ಲಾಗಿ ಮೂಡಿ ಬಂದಿದೆ. ಒಂದು ನಾನು ಇದುವರೆಗೂ ನೀವು ನನ್ನನ್ನು ತುಳು ಸಿನಿಮಾದಲ್ಲಿ ನೋಡಿರ್ತೀರ, ಬೇರೆ ಬೇರೆ ಪಾತ್ರ ಮಾಡಿದ್ದೀನಿ. ಇದೊಂದು ಹೊಸ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಇಂಥ ಕ್ಯಾರೆಕ್ಟರ್ ನಾನಿನ್ನೂ ಮಾಡಿಲ್ಲ.
ಕರ್ನಾಟಕದಲ್ಲಿ ಇದೊಂದು ದೊಡ್ಡ ಮೂವಿ. ಇದು 5 ಲ್ಯಾಂಗ್ವೇಜಲ್ಲಿ ಬರ್ತಿರೋದ್ರಿಂದ ಭಾರತಾದ್ಯಂತ I think 5 ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ. ಕನ್ನಡ, ತಮಿಳು, ಮಲಯಾಳಂ, ಹಿಂದಿ ಮತ್ತು ತೆಲುಗು. ಇವರು ದೀಪ್ತಿ ದಾಮೋದರ್ ಅಂತ ಪ್ರೊಡ್ಯೂಸರು.
ನಮಸ್ಕಾರ.
ಆ್ಯಂಡ್ ಇವರು ಗಿಲ್ಲಿ ವೆಂಕಟೇಶ್, ಕೆ ವೆಂಕಟೇಶ್ ಅಂತ ಹೇಳ್ಬಿಟ್ಟು ನಮ್ಮ ಮೂವಿ ಡೈರೆಕ್ಟರ್. ಆಮೇಲೆ ನಮ್ಮ ಮೂವಿಯಲ್ಲಿ 7 ಸಾಂಗ್ಸ್ ಇದೆ, ಅದರಲ್ಲಿ 6 ಸಾಂಗ್ಸ್ ಅವರೇ ಬರೆದಿದ್ದಾರೆ. ಇವರು ನಿಮಗೆ ಗೊತ್ತಿರ್ಬೋದು, ಬಾಲು ಸರ್ ನಮ್ಮ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ. ಪ್ಲಸ್ ಜೊತೆಗೆ ಡಿಸ್ಟ್ರಿಬ್ಯೂಷನ್ಗೆಲ್ಲ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ಕರ್ನಾಟಕ ಮತ್ತು Mangaluru belt as well as Kerala ಬೆಲ್ಟಲ್ಲಿ. So this all about our team. ಆಮೇಲೆ ಹೇಳ್ಬೇಕಂದ್ರೆ ಇದೇ 6ನೇ ತಾರೀಕು, ಫೆಬ್ರವರಿ 6ನೇ ತಾರೀಕು ನಮ್ಮ ಕರ್ನಾಟಕದಾದ್ಯಂತ ಒಂದು 100 ಚಿತ್ರಮಂದಿರಗಳಲ್ಲಿ ನಮ್ಮ Karikaada ಮೂವಿಯನ್ನು ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ನಿಮ್ಮ ಎಲ್ಲರ ಆಶೀರ್ವಾದ, ಸಪೋರ್ಟು ಬೇಕಂತ ಕೇಳ್ಕೊತೀವಿ. So this all about it. ಆಮೇಲೆ ಇವತ್ತು ಸಂಜೆ 4:30ಗೆ ಪ್ರೀಮಿಯರ್ ಶೋ ಇಟ್ಕೊಂಡಿದ್ದೀವಿ ಭರತ್ ಸಿನಿಮಾಸಲ್ಲಿ. ನೀವೆಲ್ಲರೂ ಬರಬೇಕು, ನೋಡಬೇಕು, ಅದರ ಫೀಡ್ಬ್ಯಾಕ್ನ ಜನರಿಗೆ ತಲುಪಿಸ್ಬೇಕು ಅಂತ ಕೇಳ್ಕೊತೀನಿ. ಸೊ ನಮ್ಮ ಮಂಗಳೂರಾದಂಥ Niriksha Shetty ಅಂತ ಹೇಳ್ಬಿಟ್ಟು ಅವರು ತುಳು ಮೂವೀಸ್ ತುಂಬ ಮಾಡಿದ್ದಾರೆ. 4ರಿಂದ 5 ಮೂವಿ ತುಳಲ್ಲಿ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇದೊಂದು ದೊಡ್ಡ ಮೂವಿ. ಇದು 5 ಲ್ಯಾಂಗ್ವೇಜಲ್ಲಿ ಬರ್ತಿರೋದ್ರಿಂದ ಭಾರತಾದ್ಯಂತ I think 5 ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ. ಕನ್ನಡ, ತಮಿಳು, ಮಲಯಾಳಂ, ಹಿಂದಿ ಮತ್ತು ತೆಲುಗು ಅಲ್ಲಿ. ಅದರಲ್ಲಿ ಹೀರೋಯಿನ್ ಪಾತ್ರನ Niriksha Shetty ಅವ್ರು ಮಾಡಿದ್ದಾರೆ, ಮಂಗಳೂರವರು. ಅವ್ರು ಬರ್ತಾರೆ ಇನ್ನೊಂದು 5 ನಿಮಿಷದಲ್ಲಿ. ಅದಾದಮೇಲೆ ನಮ್ಮ ಬಾಲು ಸರ್ ಒಂದು ರೋಲ್ ಮಾಡಿದ್ದಾರೆ, ಒಂದು ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಮಾಡಿದ್ದಾರೆ. ಆಮೇಲೆ Yash Shetty ಅಂತ ಹೇಳ್ಬಿಟ್ಟು ನೀವು ನೋಡಿರ್ಬೋದು, ನಮ್ಮ Yash Shetty ಅವರು ಆ್ಯಕ್ಟ್ ಮಾಡಿದ್ದಾರೆ, ಲೀಡ್ ವಿಲನ್ ರೋಲ್ ಮಾಡಿದ್ದಾರೆ. ರಾಜ್ ಬಲ್ವಾಡಿ ಅವರು ಮಾಡಿದ್ದಾರೆ. ಆಮೇಲೆ ನಮ್ಮ ರಾಕೇಶ್ ಪೂಜಾರಿ ಅವರು ತೀರೋದ್ರು, ನಮ್ಮ ಮಂಗಳೂರವರು, ದಿವಂಗತ ರಾಕೇಶ್ ಪೂಜಾರಿ ಅವರು ಒಂದು ಒಳ್ಳೆ ಕಾಮಿಡಿ ರೋಲ್ ಮಾಡಿದ್ದಾರೆ. ಆಮೇಲೆ ವಿಜಯ್ ಮಾಡಿದ್ದಾರೆ, ವಿಜಯ್ Chendoor ಅವ್ರು ಮಾಡಿದ್ದಾರೆ. ಹಾಗೆ ಬಂದರೆ ನಮ್ಮ ಚಂದ್ರಪ್ರಭಾ ಅವ್ರು ಮಾಡಿದ್ದಾರೆ, ಆಮೇಲೆ ಡುಮ್ಮ ಗಿರಿಯವ್ರು ಮಾಡಿದ್ದಾರೆ. ಸೊ ಇವರೆಲ್ಲ ಒಂದು 5ರಿಂದ 6 ಜನ ಕಾಮಿಡಿ ಏನು ಆರ್ಟಿಸ್ಟು ತುಂಬ ಒಳ್ಳೆ ದೊಡ್ಡ ರೋಲ್ ಮಾಡಿದ್ದಾರೆ. ಎಂಟೈರ್ ಮೂವಿಯಲ್ಲಿ ಜರ್ನಿ ಮಾಡುವಂಥ ಒಂದು ಕತೆ ಅದು. ಅದರಲ್ಲಿ ಇವರೆಲ್ಲ ಸಪೋರ್ಟ್ ತುಂಬ ಚೆನ್ನಾಗಿದೆ. ಇದು ನಮ್ಮ ಒಂದು ಕ್ರೂ ಆಗಿರುತ್ತೆ. ಜೊತೆಗೆ ಇನ್ನೂ Mangalore, ನಮ್ಮ ಮಂಗಳೂರಲ್ಲಿ ಅಂದ್ರೆ 5ರಿಂದ 6 ಜನ, ಶರತ್ ಇರ್ಬೋದು, ನಮ್ಮ ಸುಮಿತ್ ಇರ್ಬೋದು, ಸೊ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. And it has come out very well with all the support. ಈಗ ನಮಗೆ ಎಸ್ ಸರ್, ಎಡಿಟಿಂಗ್ ನಮ್ಮ ದೀಪು ಅಂತ ಹೇಳ್ಬಿಟ್ಟು ಅವ್ರು ಮಾಡಿದ್ದಾರೆ.
ಎಡಿಟಿಂಗ್ ಯಾರು? ಎಡಿಟಿಂಗ್.
ಹಾಗೆ ಬಂದರೆ ಮ್ಯೂಸಿಕ್ ಅಂತ ಬಂದಾಗ there are two music directors. ಒಬ್ಬರು ಶಶಾಂಕ್ ಶೇಷಗಿರಿ ಅಂತ ಹೇಳ್ಬಿಟ್ಟು ಅವ್ರು ಮಾಡಿದ್ದಾರೆ, ರೀ ರೆಕಾರ್ಡಿಂಗು ಮತ್ತು 3 ಸಾಂಗ್ಸ್ ಮಾಡಿದ್ದಾರೆ. ಮತ್ತು ಅತಿಶಯ್ ಜೈನ್ ಅಂತ ಹೇಳ್ಬಿಟ್ಟು ಅವರು ಈ 4 ಸಾಂಗ್ ಮಾಡಿದ್ದಾರೆ. ಅವರು ಸಿಂಗರ್ ಕೂಡ, ಅವರು ಸಿಂಗ್ ಮಾಡಿದ್ದಾರೆ. ಒಂದು ಸಾಂಗ್ ಸಿಂಗ್ ಮಾಡಿ, ಓ ನನ್ನಲ್ಲೇ ಕಬ್ಬಿನ ಜಲ್ಲೆ ಅಂತ ಒಂದು ಸಾಂಗ್, ಅದನ್ನು ಅವರೇ ಸಿಂಗ್ ಮಾಡಿ ಹಾಡಿದ್ದಾರೆ. ಮತ್ತು ಇನ್ನೊಂದು ತುಂಬ ವೈರಲ್ ಆದ ಸಾಂಗ್ ನಮ್ಮದು ರತುನಿ ರತುನಿ ಅಂತ ಹೇಳ್ಬಿಟ್ಟು, ಆ ಸಾಂಗ್ನ ಶಶಾಂಕ್ ಶೇಷಗಿರಿ ಅವರು ಹಾಡಿದ್ದಾರೆ. ಮತ್ತು ಕಂಪೋಸಿಷನ್ನು ಅವ್ರದ್ದೇ ಮಾಡಿದ್ದಾರೆ. ಬಟ್ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಲಿರಿಕ್ಸ್ ಬರೆದಿರುವಂಥ ಒಂದು ಹಾಡು. ಜೊತೆಗೆ ಈ ಓನನಲ್ಲೇ ಕಬ್ಬಿನ ಜಲ್ಲೆ ಅಂತ ಏನು ಸಾಂಗ್ ಹೇಳಿದೆ, ಅದನ್ನು ಲಿರಿಕ್ಸ್ ಬರೆದಿರೋರು ನಮ್ಮ ಕೆ ವೆಂಕಟೇಶ್ ಅವರೇ ಬರೆದಿರ್ತಕ್ಕಂಥ ಒಂದು ಹಾಡು. ಸೊ ಆಮೇಲೆ ನಮ್ಮ DOP Jeevan ಗೌಡ್ರು ಅಂತ ಹೇಳ್ಬಿಟ್ಟು, ಸೊ ಅವರು DOP ಮಾಡಿ ಒಂದು 15 to 20 movies ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಹಾಗೆ ಬಂದರೆ ಯೂನಿಫೈ ಮೀಡಿಯಾದವರು ಎಲ್ಲ DI ಇರ್ಬೋದು, ಪೋಸ್ಟ್ ಪ್ರೊಡಕ್ಷನ್ ಇರ್ಬೋದು, ಅದೆಲ್ಲ ಅಲ್ಲಿ ಮತ್ತೆ ಬಾಲಾಜಿ ಸ್ಟುಡಿಯೋದಲ್ಲಿ ಮಾಡಿದ್ದೀವಿ. ಹಾಗೆ ಬಂದರೆ ಎಫೆಕ್ಟ್ಸ್ ಅಂತ ಬಂದಾಗ ಮಿಕ್ಸಿಂಗ್ ಆ್ಯಂಡ್ ಮಾಸ್ಟ್ರಿಂಗು ನಮ್ಮ KGF ನಂದೋರು ಮಾಡಿದ್ದಾರೆ. And even that has come out very well. ನೀವೆಲ್ಲ ಬಂದು ನೋಡಿ ಅದನ್ನು ವಿಟ್ನೆಸ್ ಮಾಡಿ ಟುಡೇ ಫೀಡ್ಬ್ಯಾಕ್ ಕೊಡಬೇಕಂತ ಕೇಳ್ಕೊತೀವಿ. So this is all about it. ಹಾಂ,
Basic shooting and dubbing ಯಾವ ಭಾಷೆಯಲ್ಲಿ ಆಯಿತು?
ಸೊ ಬೇಸಿಕ್ ಮಾಡಿದ್ದು ಕನ್ನಡ ಭಾಷೆಯಲ್ಲಿ ಮಾಡಿದ್ದು. ಬೇಸಿಕ್ ನಾವು ಕನ್ನಡದಲ್ಲೇ ಶೂಟ್ ಮಾಡಿ ಕನ್ನಡದಲ್ಲೇ ಡಬ್ಬಿಂಗ್ ಮಾಡಿದ್ದು. ಆಮೇಲೆ ಮಲಯಾಳಮು ತಮಿಳ್ ಏನಿದೆ ಅಲ್ಲಿ ಅದನ್ನು ಇಲ್ಲಿ ಮಾಡಲಿಲ್ಲ ನಾವು ಡಬ್ಬಿಂಗ್ ಎಲ್ಲ. ಮಲಯಾಳಂನ ಕೊಚ್ಚಿನಲ್ಲೇ ಮಾಡಿದ್ದು. ಅಲ್ಲೇ ರೈಟರ್ಸು, ಅಲ್ಲೇ ಸಿಂಗರ್ಸು ಅವ್ರನ್ನೆಲ್ಲ ಏನೋ ಕರೆತಂದ್ಬಿಟ್ಟು ಅವ್ರ ಹತ್ರನೇ ಮಾಡಿಸಿದ್ದು. ಅದೇ ಥರ ಹಿಂದಿ ತೊಗೊಂಡ್ರೆ ನಾವು ಮುಂಬೈಯಲ್ಲಿ ಮಾಡಿದ್ವಿ ಕೆಲಸನ. ತೆಲುಗು ಮತ್ತು ತಮಿಳು ತಮಿಳ್ನಾಡಲ್ಲಿ, ಚೆನ್ನೈಯಲ್ಲಿ ತಮಿಳ್ ಬಗ್ಗೆ ಕೆಲಸ ಮಾಡಿದ್ವಿ. ತೆಲುಗುನ ಆಂಧ್ರ ಪ್ರದೇಶದಲ್ಲಿ ಮಾಡಿದ್ವಿ. ಯಾಕೆಂದರೆ ಆ ನೇಟಿವಿಟಿಗೆ ತಕ್ಕಂಗೆ ನಮಗೆ ಸ್ಕ್ರಿಪ್ಟ್ ಬೇಕಾಗಿತ್ತು, ಪ್ಲಸ್ ರೈಟರ್ಸ್ ಬೇಕಾಗಿತ್ತು, ಸಿಂಗರ್ಸ್ ಬೇಕಾಗಿತ್ತು. ಆ ಥರ ಎಲ್ಲ ಯೂಸ್ ಮಾಡಿಕೊಂಡು ಸೊ ಕಂಟೆಂಟ್ನ ರೆಡಿ ಮಾಡಿದ್ದೀವಿ. ಹಾಗಾಗಿ ನಾವು ಥಿಯರಟಿಕ್ ಕೂಡ, ಥಿಯರಟಿಕಲ್ ರಿಲೀಸ್ಗೆ ಇಲ್ಲಾಂದರೆ ಕ್ವಾಲಿಟಿ ಬರಲ್ಲ, ಚೆನ್ನಾಗಿ ಬರಲ್ಲ. ನಾವು ಬರೀ ಡಬ್ಬಿಂಗ್ ಅಂತ ಮಾಡಿದಾಗ ಕ್ವಾಲಿಟಿ ಬರಲ್ಲ. ನಮಗೆ ತುಂಬ ಒಳ್ಳೆ ಕ್ವಾಲಿಟಿ ಬೇಕಾಗಿದ್ದರಿಂದ ಸೊ ಆ ರೀಜನಲ್ ಸ್ಪೆಸಿಫಿಕ್ ಆರ್ಟಿಸ್ಟ್ನ ಯೂಸ್ ಮಾಡಿಕೊಂಡು ಕಂಪ್ಲೀಟ್ ಮಾಡಿದ್ದೀವಿ. ಯಾ,
ಸರ್, ಇದು ಕರಿಕಾಡದ ಮೀನಿಂಗ್ ಏನು? ಮತ್ತೆ ಆ ನಾಯಕನ ಹೆಸರಿಗೆ ಅದಕ್ಕೆ ಏನು ಕನೆಕ್ಟ್?
ಸರ್, Karikaada ಅಂದರೆ ಕನ್ನಡದಲ್ಲಿ ಕರಿ ಅಂದರೆ ಆನೆ, ಬ್ಲ್ಯಾಕ್ ಅಂತ ಕರಿತೀವಲ್ಲ, the moment we say ಅಲ್ವಾ, ಕರಿ ಅಂತ ತಕ್ಷಣ ಏನು ಬ್ಲ್ಯಾಕ್ ಅಂತ ಅಂತಾರೆ. ಆದರೆ ಅಚ್ಚ ಕನ್ನಡದಲ್ಲಿ ಕರಿ ಅಂದರೆ ಆನೆ ಅಂತ. ಕಾಡ ಅಂದರೆ ಅದು ಹೀರೋದು ಒಂದು ಹೆಸರು, ಅದು ನಾಯಕ ನಟನ ಹೆಸರು. ಕಾಡ ಈ ಆನೆಯಷ್ಟು ಪವರ್ಫುಲ್ ಅನ್ನೋದೇ ನಮ್ಮ ಟೈಟಲ್ನ ಮೀನಿಂಗ್. ಸೊ ನಮ್ಮ ಟೈಟಲ್ ನೋಡಿದ್ರೆ ನೀವು ಒಂದು ಕಡೆ ಆನೆ ಇರುತ್ತೆ, ಇನ್ನೊಂದು ಕಡೆ ವರಹ ಇರುತ್ತೆ. ಸೊ ವರಹ ಏನಕ್ಕೆ ಅಂದರೆ ಇಲ್ಲಿ ನಾವು ದೇವ್ರ ಥರ ತೋರಿಸ್ತಿದ್ದೀವಿ ಅಂತಲ್ಲ, ನಾವು ಇನ್ನೊಂದು ಬೇರೆಯದೇ ರೀತಿಯಲ್ಲಿ ಪ್ರೊಜೆಕ್ಷನ್ ಮಾಡಿದ್ದೀವಿ ಇದರಲ್ಲಿ ವರಹನ. ಅಂದರೆ ಕಾಡ ಒಂದು ಗ್ಯಾಂಗ್ ಆಫ್ ಪೀಪಲ್, ಬರೀ ಯಾವಾಗಲೂ ಕುಡಿಯೋದು, ತಿನ್ನೋದು, ಹಂಟಿಂಗ್ ಮಾಡೋದು, ಇದೇ ಅವ್ರದ್ದು ಕಾಯಕ ಆಗಿರುತ್ತೆ. ಅದರಲ್ಲಿ ಯಾವ ಥರ ಕತೆ ಎಳೆ ಹೋಗುತ್ತೆ ಅನ್ನೋದೇ ನಮ್ಮ ಸ್ಟೋರಿ ಆಗಿರುತ್ತೆ. ಸೊ ಆ ಥರ.
ಎಲ್ಲಿಯ ಕಾಡಿನಲ್ಲಿ ಶೂಟಿಂಗ್ ಆಗಿದೆ?
ಸರ್, ಕಾಡು ನಾವೆಲ್ಲಿ ಮಾಡಿದ್ವಿ ಅಂದರೆ ಇಲ್ಲಿ ಕಳಸ, ಕುದುರೆಮುಖ ಜಾಸ್ತಿ ಶೂಟಿಂಗ್ ಮಾಡಿದ್ವಿ. ಸೊ ಹಾಗೆ ಬಂದರೆ ಚಿಕ್ಕಮಗಳೂರು, ಬ್ಯಾಂಗ್ಳೂರು, ಮಂಡ್ಯ ಮತ್ತು ಮೈಸೂರು, ಚನ್ನಪಟ್ಟಣ, ಈ ಈ ಈ ಪ್ರದೇಶದಲ್ಲಿ ನಾವು ಶೂಟಿಂಗ್ ಮಾಡಿದ್ವಿ. ಸರ್, ಶೂಟಿಂಗ್ ಒಂದು 60 ಡೇಸ್ ಮಾಡಿದ್ವಿ ಸರ್. ಸಾಂಗ್ಸ್ ಎಲ್ಲ ಸೇರಿ 60 ಡೇಸ್ ಶೂಟ್ ಮಾಡಿದ್ವಿ.
ಮೊದಲನೇದಾಗಿ ಎಲ್ಲ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಸೊ ನನ್ನ ಹೆಸರು ಕೆ ವೆಂಕಟೇಶ್. ನನ್ನ ಬೆಂಗಳೂರಲ್ಲಿ ಗಿಲ್ಲಿ ವೆಂಕಟೇಶ್ ಅಂತಲೂ ಕರೀತಾರೆ. ಸೊ ಈ ಸಿನಿಮಾ ನನ್ನ ಮೊದಲನೇ ಸಿನಿಮಾ Karikaada. ಏನೋ ಒಂದು ಇಂಡಸ್ಟ್ರೀಲಿ ಏನೋ ಗುರ್ತಿಸ್ಕೋಬೇಕು ಅಂತ ಇಷ್ಟಪಟ್ಟು ಕಷ್ಟಪಟ್ಟು ಗುರ್ತಿಸ್ಕೊಳ್ಳೋಕೆನೆ, ಅಂದರೆ ನಮ್ಮ ಕಲ್ತಿರೋ ಕೆಲಸನ ತೋರಿಸ್ಕೊಳ್ಳೋಕೆ ಅಂತಲೇ ಮಾಡಿರೋ ಸಿನಿಮಾ Karikaada. ಸೊ ಪ್ರತಿಯೊಬ್ಬರಿಗೂ, ಪ್ರತಿ ವಯಸ್ಕರಿಗೂ ಒಂದು ಇಷ್ಟ ಆಗುವಂಥ ಸಿನಿಮಾ Karikaada ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಟೋಟಲ್ 7 ಸಾಂಗ್ ಇದೆ. ಆಲ್ರೆಡಿ ಸರ್ ಹೇಳಿರೋ ಪ್ರಕಾರ ಆಲ್ರೆಡಿ 7 ಸಾಂಗ್ ಇದೆ. 7 ಸಾಂಗಲ್ಲಿ 6 ಸಾಂಗು ನಾನೇ ಬರೆದಿದ್ದೀನಿ. ಇನ್ನೊಂದು ಸಾಂಗು ನಾಗೇಂದ್ರ ಪ್ರಸಾದ್ ಸರ್ ಬರೆದಿದ್ದಾರೆ. ಫಸ್ಟ್ನೇದಾಗಿ ನಾವು ಸ್ಟೋರಿ ಗ್ರಿಪ್ ಎಲ್ಲ ಆದಮೇಲೆ, ಸ್ಟೋರಿ ನಮ್ಮ ಗ್ರಿಪ್ಪಿಗೆ ಬಂದಮೇಲೆ ಫಸ್ಟು ನಾವು ಫೋಕಸ್ ಮಾಡಿದ್ದು ಆರ್ಟಿಸ್ಟ್ಗಳನ್ನ. ಅದ್ರ ಜೊತೆ ಜೊತೆಗೇನೆ ಟೆಕ್ನಿಷಿಯನ್ಸ್ಗಳನ್ನ ನಾವು ಪ್ರಾಪರಾಗಿರಿದ್ರೆ ನಮ್ಗೆ ಔಟ್ಪುಟ್ ಚೆನ್ನಾಗಿ ಬರುತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ಮೈಂಡಲ್ಲಿ ಇಟ್ಕೊಂಡು ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಹೋದ್ವಿ. ಸೊ ಒಂದು ಗಾಡ್ ಗ್ರೇಸ್ ನಮಗೆ ಆ ಒಳ್ಳೆಯವರೇ ಸಿಗ್ತಾ ಸಿಗ್ತಾ ಹೋದರು.
ಬನ್ನಿ ಸರ್, ಬನ್ನಿ.
ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಾವು ಸಿನಿಮಾನ ನೋಡ್ಬೋದು. ಮೊದಲನೇದಾಗಿ ನನ್ನ ಜೀವನದ ಚಿತ್ರದ ಫಸ್ಟು ಶೋ ಅದು ಮಂಗಳೂರಲ್ಲೇ ನಡೀತಾ ಇದೆ. ಅದು ನನಗೆ ತುಂಬ ಖುಷಿ ಆಗ್ತಾ ಇರೋವಂಥದ್ದು. ನಮ್ಮ ನಿರೀಕ್ಷೆನ ಪರಿಚಯ ಮಾಡಿಸಿದ್ದೆ ನಮ್ಮ ಬಾಲು ಸರ್. ಅವ್ರಿಗೆ ನಾನು thanks ಹೇಳಬೇಕು. ಏನಕ್ಕೆ ಅಂದರೆ ಒಂದು ಒಳ್ಳೆ ಪ್ರತಿಭೆನ ಅವರು ನಮ್ಗೆ ಈಸಿಯಾಗಿ ನಮ್ಗೆ ಕೊಟ್ಟರು. ಈ ಹುಡುಗಿ ನಿಮ್ಗೆ ಸೂಟ್ ಆಗ್ತಾರೆ ನೋಡಿ ಸರ್ ಈ ಕ್ಯಾರೆಕ್ಟರ್ಗೆ ಅಂತ. ಸೊ ನಮಗೆ ಬಾಲಣ್ಣಂಗೆ ಸರ್ ಪರಿಚಯ ಮಾಡಿಸಿದ್ರು. Thanks Balanna. ಈ thanks ಹೇಳೋಕ್ಕೆ ನೀವು ಇಲ್ಲಿವರೆಗೂ ನಮ್ಮ ಜೊತೆ ಇದ್ದೀರಾ. ಎಷ್ಟು ನಿಮ್ಗೆ thanks ಹೇಳಿದ್ರು ನಾವು ಚಿರಋಣಿನೇ. ಯಾಕಂದರೆ ನಮಗೆ ಮಲಯಾಳಂಗೆ ಮತ್ತು ನಮ್ಮ Mangalore ಬೆಲ್ಟ್ಗೆ ನಮ್ಮ ಬೆನ್ನೆಲುಬಾಗಿ ನಿಂತಿರೋರು ಬಾಲಣ್ಣನೇ. ಸೊ ಅವ್ರಿಗೆ ಎಷ್ಟು thanks ಹೇಳಿದ್ರು ಶಾರ್ಟೇಜ್ ಆಗುತ್ತೆ.
ಟೋಟಲ್ಲು 60 ದಿನಗಳ ನಮ್ಮ ಈ ಜರ್ನಿ, ಫಾರೆಸ್ಟು, ಬೆಟ್ಟ, ಕೆಲವೊಂದು ಹೊಲಗಳಲ್ಲಿ ಅದರದ್ದೇ ಆದಂಥ ಟೈಮ್ ತಗೊಂಡು ಮಾಡಿರುವಂಥ ಸಿನಿಮಾ. ಕಂಟೆಂಟು ಅಂತೂ ಎಲ್ಲ ವಯಸ್ಕರಿಗೂ ಇಷ್ಟ ಆಗುತ್ತೆ. ಎಲ್ರಿಗೂ ಒಂದು ಸತಿ ಸಿನಿಮಾ ಥಿಯೇಟ್ರ್ ಒಳಗಡೆ ಬಂದರೆ ಆ ಸಿನಿಮಾ ನೋಡಿ ನಾಲ್ಕು ಜನಕ್ಕೆ ಹೇಳ್ತಾರೆ ಅನ್ನೋ ಭರವಸೆ ನಮ್ಮ ಚಿತ್ರತಂಡದಾಗಿರುತ್ತೆ.
ಎಲ್ಲರಿಗೂ ನಮಸ್ಕಾರ. ಸೊ ನನಗೊಂದು ಖುಷಿ ಅಂದರೆ ಫಸ್ಟ್ ಶೋ ನನ್ನ ಕನ್ನಡ ಸಿನಿಮಾದು ಮಂಗಳೂರಲ್ಲಿ ಆಗ್ತಾಯಿದೆ, ನನ್ನೂರಲ್ಲಿ ಆಗ್ತಾಯಿದೆ ಅಂತ ತುಂಬ ಖುಷಿ. ಇನ್ನೊಂದು ಖುಷಿ ವಿಷಯ ಅಂದರೆ ನಾನು ಈ ಇಂಡಸ್ಟ್ರಿಗೆ ಬರೋ ಕಾರಣ ಬಾಲ ಜಗನ್ನಾಥ್ ಶೆಟ್ಟಿ ಅವರು. ಇಲ್ಲಿ ನೋಡಿದ್ರೆ ಈ ಬಾಲನ ನನ್ನನ್ನು ಇಲ್ಲಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ತುಂಬ ಖುಷಿ, ಇಬ್ಬರು ಇಲ್ಲೇ ಇದ್ದಾರೆ ಈ ಮೊಮೆಂಟಲ್ಲಿ, ಅದು ಒಂದು ಖುಷಿ. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಹಾಡು ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ನೀವೆಲ್ಲ ನೋಡಿರ್ತೀರ, ಟೀಸರು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ನಾನು ಸಿನಿಮಾ ನೋಡಿಲ್ಲ, ನಾನು ಇವತ್ತು ಫಸ್ಟ್ ನೋಡ್ತಾ ಇರೋದು. ಸೊ ಅದಕ್ಕೆ ನಾನು ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ನೀವೆಲ್ಲ ಬಂದಿದ್ದೀರಾ ಟೈಮ್ ಮಾಡ್ಕೊಂಡು ನಮಗೋಸ್ಕರ, thank you so much. ನೀವೆಲ್ಲ ಬನ್ನಿ, ಸಿನಿಮಾ ನೋಡಿ. ಆ್ಯಂಡ್ ಸಿನಿಮಾದ ಬಗ್ಗೆ ಸರ್ ಆಲ್ರೆಡಿ ಮಾತಾಡಿರ್ತಾರೆ. ನನ್ನ ಕ್ಯಾರೆಕ್ಟರ್ ಕನಕ ಅಂತ ತುಂಬಾ ಬ್ಯೂಟಿಫುಲ್ಲಾಗಿ ಮೂಡಿ ಬಂದಿದೆ. ಒಂದು ನಾನು ಇದುವರೆಗೂ ನೀವು ನನ್ನನ್ನು ತುಳು ಸಿನಿಮಾದಲ್ಲಿ ನೋಡಿರ್ತೀರ, ಬೇರೆ ಬೇರೆ ಪಾತ್ರ ಮಾಡಿದ್ದೀನಿ. ಇದೊಂದು ಹೊಸ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಇಂಥ ಕ್ಯಾರೆಕ್ಟರ್ ನಾನಿನ್ನೂ ಮಾಡಿಲ್ಲ. ಹಳ್ಳಿ ಹುಡುಗಿ ಕ್ಯಾರೆಕ್ಟರ್, ಉದ್ದ ಜಡೆ ಬಿಟ್ಕೊಂಡು ಲಂಗ ದಾವಣಿ ಹಾಕ್ಕೊಂಡು ಆ ಥರ ಒಂಥರ ನನಗೂ ಡಿಫ್ರೆಂಟ್. ಯಾಕಂದರೆ ನಿಮಗೆಲ್ಲ ಗೊತ್ತು ನಮ್ಮ Mangalore ಕನ್ನಡ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಆ ಹಳ್ಳಿ ಕನ್ನಡ ಮಾತಾಡಬೇಕಿದ್ರೆ ಸರ್ ತುಂಬಾ ಹೆಲ್ಪ್ ಮಾಡಿದರು. ವೆಂಕಿ ಸರ್ ಥ್ರೂ ಔಟ್ ತುಂಬ ಹೆಲ್ಪ್ ಮಾಡಿದರು. ಆ್ಯಂಡ್ ಇನ್ನೊಂದು thank you Balanna, ಇಷ್ಟು ಒಳ್ಳೆ ಸಿನಿಮಾ ನನಗೆ ಸಿನಿಮಾದಲ್ಲಿ ನನ್ನನ್ನು ರೆಫರ್ ಮಾಡಿದ್ದಕ್ಕೆ. Because team ತುಂಬಾ ಚೆನ್ನಾಗಿದೆ, ಪ್ರೊಡ್ಯೂಸರ್ ಆಗಿರಲಿ, ಆ್ಯಕ್ಟರ್ಸ್ ಆಗಿರಲಿ, ಎಲ್ಲ ವರ್ಕ್ ಮಾಡಿರೋರಾಗಿರಲಿ, ದೊಡ್ಡ ದೊಡ್ಡ ಸ್ಟಾರ್ಸ್ ಇದ್ದಾರೆ, Yash Shetty ಇದ್ದಾರೆ, ವಿಜಯ್ ಸರ್ ಇದ್ದಾರೆ, ತುಂಬಾ ಹೆಲ್ಪ್ ಮಾಡಿದರು ಥ್ರೂ ಔಟ್. ಆ್ಯಂಡ್ ಇದೊಂದು ನನ್ನ ಕರಿಯರ್ಗೆ ಒಳ್ಳೆ ಬ್ರೇಕ್ ಆಗುತ್ತೆ ಅಂತ ನನ್ನ ಭರವಸೆ ಅಷ್ಟೇ. Thank you so much.
Karikaada ಸಿನಿಮಾದ ಪತ್ರಿಕಾಗೋಷ್ಠಿಗೆ ಬಂದಂಥ ತಮ್ಮೆಲ್ಲರನ್ನು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ನಾನು ಪ್ರಥಮವಾಗಿ ನಟರಾಜ್ ಸರ್ಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಡೈರೆಕ್ಟರ್ ವೆಂಕಟೇಶ್ ಸರ್ಗೆ ಕೂಡ ನಾನು ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಯಾಕೋಸ್ಕರ ಅಂದರೆ ನಟರಾಜ್ ಸರ್ ಹೇಳಿದರು, ಬರಸು ನನಗೊಂದು 5 ಆರ್ಟಿಸ್ಟ್ ಬೇಕು, ನೀವು ಕರ್ಕೊಂಡು ಕೆಲಸಕ್ಕೆ ಬರಬೇಕಂತೇಳಿ ಒಂದು 20 ಡೇಸ್ ಮೊದಲು ಹೇಳಿದರು. ಹಾಗೆ ನಾನೊಂದು 5 ಆರ್ಟಿಸ್ಟನ್ನು ಕರ್ಕೊಂಡು ಹೋದೆ. ಹೋದಾಗ ಅವ್ರು ಏನು ಹೇಳಿದ್ರು ಅಂತ ಹೇಳಿದರೆ, ಓಕೆ ನಮಗೆಲ್ಲ ಸಪ್ರೇಟ್ ರೂಮೆಲ್ಲ ಕೊಟ್ಟಿದ್ದರು. ಎಲ್ಲ ಲ್ಯಾಪ್ಟಾಪ್ ತಗೊಂಡು ಬಂದರು, ಎಲ್ಲ ತೋರಿಸಿದ್ರು, ಸೀನರಿ ಹೀಗೆ ಹೀಗೆ ಉಂಟು, ಹಾಗೆಲ್ಲ ನಿಮ್ಮ ಆರ್ಟಿಸ್ಟಿಗೆಲ್ಲ ಕರ್ಕೊಂಡು ಬಂದರೆ ಎಲ್ರಿಗೂ ಇದರಲ್ಲೆಲ್ಲ ಅವಕಾಶ ಉಂಟಂತೇಳಿ. ಓಕೆ ಸರ್ ಅಂತ ಹೇಳಿದೆ. ಅಷ್ಟೊತ್ತಿಗೆ ಹೇಳಿದ್ರು, ಬಾಲು ಸರ್ ನೀವು ಸಹ ಆ್ಯಕ್ಟ್ ಮಾಡಬೇಕಂತ ಹೇಳಿದರು. ಅಷ್ಟೊತ್ತಿಗೆ ಹೇಳಿದೆ ನಾನು, ನಾನು ಆರ್ಟಿಸ್ಟನ್ನು ಕರ್ಕೊಂಡು ಬಂದಿದ್ದೇನೆ, ನಾನು ಆರ್ಟಿಸ್ಟ್ ಇದುವರೆಗೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಲಿಲ್ಲ, ನನಗೆ ಡಿಸ್ಟ್ರಿಬ್ಯೂಷನ್ ಮಾಡಿ ಮಾಡಿ ಒಂದು 38 ವರ್ಷದ ಅನುಭವ ಇದೆ, ಆ್ಯಕ್ಟ್ ಮಾಡಿ ಗೊತ್ತಿಲ್ಲ. ಅಲ್ಲ, ನೀವು ಭರತನಾಟ್ಯ ಎಲ್ಲ ಕಲ್ತಿದ್ರಲ್ಲ, ನಿಮಗೆ ಮಾಡ್ಬೋದು ಅಂತ ಹೇಳಿದರು. ಸರಿ, ಅವ್ರು ಬಿಡಲಿಲ್ಲ, ನನ್ನೊಟ್ಟಿಗೆ ಮಾಡೋದಂತ ಹೇಳಿದ್ದಕ್ಕೆ ಮತ್ತೆ ಆಯ್ತು ಅಂತೇಳಿ ಒಪ್ಪಿಕೊಂಡೆ. ಹಾಗೆ ಕಳಸದೆಲ್ಲ ಶೂಟಿಂಗ್ ಆಯಿತು, ತುಂಬ ಚೆನ್ನಾಗಿ ಆ ಸೀನರಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಮೂಡಿ ಬಂದಿದೆ ನಿಜವಾಗಿ. ನಾನು ಮತ್ತೆ ಅಲ್ಲಿಂದ ಬ್ಯಾಂಗ್ಳೂರಲ್ಲಿ ಪ್ಯಾಲೇಸ್ ಕಾಡಲ್ಲಿ ಅಲ್ಲಿ ಸಹ ಶೂಟಿಂಗ್ ಆಯಿತು ನೈಟ್, ಅಲ್ಲಿ ಸಹ ನಾನು ಹೋಗಿದ್ದೇನೆ. ಮತ್ತು ಇನ್ನೊಂದಂತ ಹೇಳಿದರೆ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಹೆಲ್ಪ್ ಮಾಡಿದರನ್ನು ಯಾರು ಅದನ್ನು ನೆನಪಿಟ್ಟುಕೊಳ್ಳೋದಿಲ್ಲ. ಈಗ ನಟರಾಜ್ ಸರ್ ಆಗಲಿ, ವೆಂಕಟೇಶ್ ಸರ್ ಆಗಲಿ, ನಿರೀಕ್ಷಾ ಅವರು ಹೇಳಿದರು ನಮಗೆ ಒಂದು ಅವಕಾಶ ಮಾಡಿಕೊಟ್ಟದ್ದು ಬಾಲು ಸರ್, ಜಗನ್ನಾಥ್ ಸರ್ ಅಂತ ಹೇಳಿ ಎಲ್ಲ. ನಿಜವಾಗಿ ನಾನು ಅವರೊಂದಿಗೆ ತುಂಬ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ತುಂಬ thanks. ಹಾಗೆ ಎಲ್ಲರೂ ಈ ಸಿನಿಮಾಕ್ಕೊಂದು ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಬೇಕು. ಹಾಗೆ ಇವತ್ತು ಭಾರತ ಸಿನಿಮಾದಲ್ಲಿ 4 ಗಂಟೆಗೆ ಪ್ರೀಮಿಯರ್ ಶೋ ಇದೆ ನಮ್ಮ Karikaada ಸಿನಿಮಾ. ಇದಕ್ಕೆಲ್ಲರೂ ಕೂಡ ನೀವು ಬರಬೇಕು, ಬಂದು ಸಿನಿಮಾಕ್ಕೆ ತುಂಬ ಸಪೋರ್ಟ್ ಮಾಡಿ ಅಂತೇಳಿ ಕೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸರ್, ಒಂದು ವಿಷಯ ಹೇಳ್ಬಿಡ್ತೀನಿ. ಬಾಲು ಸರ್ ಹೆಂಗೆ ಆ್ಯಕ್ಟ್ ಮಾಡೋದಂದ್ರೆ, ಅವ್ರು ಬಂದಿದ್ದು ನಿಜ, ಅವ್ರು ಹೇಳಿದೆಲ್ಲ ನಿಜ. ನಮಗೆ ಆಫ್ರಿಕನ್ ಒಬ್ಬರು ಪೌಲ್ ಅಂತ ಕ್ಯಾಮ್ರಾಮನ್ ಬಂದಿದ್ರು, ಸೌತ್ ಆಫ್ರಿಕಾಯಿಂದ ಕರೆಸಿದ್ವಿ. ಯಾಕೆಂದರೆ ಒಂದು ಹಂದಿಯನ್ನು ವರಹನ ಹಂಟಿಂಗ್ ಮಾಡೋ ಸೀನ್ನ ಅದೊಂದು 8 to 10 minutes duration ಇರೋಂಥ ಒಂದು ಸೀನು. ನೀವು ರಾಣಿಜರಿ ಅಂತ ಒಂದು ಪ್ಲೇಸ್ ಕೇಳಿರ್ತೀರ ಕಳಸದಲ್ಲಿ, ಅದೊಂದು ಹಾಫ್ ಕಿಲೋಮೀಟರ್ ಎಡ್ಜ್ ಇರುತ್ತೆ ಈ ಥರ. ಅಲ್ಲಿ ಶೂಟ್ ಮಾಡುವಾಗ ಅವರು ಒಂದು ನಾಳೆ ಶೂಟ್ ಅಂದರೆ ಒಂದು ಡಿಸ್ಕಷನ್ ಇತ್ತು ಟೇಬಲ್ ಮೇಲೆ, ಎಲ್ಲರೂ ಒಂದು 15ರಿಂದ 20 ಜನ ಎಲ್ಲ ಡಿಸ್ಕಸ್ ಮಾಡುವಾಗ ಬಾಲು ಸರ್ ಇದ್ರು ಜೊತೆಯಲ್ಲಿ. ಆ ಡಿಸ್ಕಷನ್ ಅವರು ಲ್ಯಾಪ್ಟಾಪಲ್ಲಿ ನೋಡುವಾಗ ನೋಡುವಾಗ ಅವ್ರ ಎಕ್ಸೈಟ್ಮೆಂಟ್ ನೋಡಿ even he was very thrilled. ಅವ್ರದ್ದು ಡಿಸ್ಕಷನ್ ಹೆಂಗಾಯ್ತು ಅಂದರೆ, ಎಸ್, ಅವರ ಎಕ್ಸೈಟ್ಮೆಂಟು ಅದೆಲ್ಲ ನೋಡಿ ಡೆಫಿನೆಟ್ಲಿ ಅವರಿಗೆ ಅದು ಆ ಸೀನಲ್ಲಿ ಅವ್ರನ್ನೂ ಇನ್ವಾಲ್ವ್ ಮಾಡ್ಬೇಕು ಅನ್ನೋದು ನಮಗೂ ತುಂಬ ಇಷ್ಟವಾಗಿ ಅವ್ರನ್ನ ಇನ್ವಾಲ್ವ್ ಮಾಡಿದ್ವಿ. And he acted very well and it has come out very well. So ಈ ಥರ ಅದು ಶುರುವಾಗಿತ್ತು.
ಸರ್, ಆಮೇಲೆ 3 ನಿಮ್ಮ ಸಿನಿಮಾದಲ್ಲಿ ಅಭಿನಯ ಮಾಡಿದ ಮೇಲೆ ನನಗೆ 3 ಸಿನಿಮಾದಲ್ಲಿ ವಾಪಸ್ ಅವಕಾಶ ಬಂತು. ಅದು ನನಗೆ ತುಂಬ ಖುಷಿಯಾಯಿತು. ಒಂದು ನವೀನ್ ಪಡೀಲ್ ಅವರೊಟ್ಟಿಗೆ ಅವರ ತಮ್ಮನಾಗಿ ಆ್ಯಕ್ಟ್ ಮಾಡಿದ್ದೇನೆ. ಆಮೇಲೆ ಇನ್ನೊಂದು ಬನ ಪಿಕ್ಚರಲ್ಲಿ ಒಂದು, ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಒಟ್ಟಿಗೆ ಒಂದು ಅಸಿಸ್ಟೆಂಟ್ ಡಾಕ್ಟ್ರಾಗಿ ಆ್ಯಕ್ಟ್ ಮಾಡಿದ್ದೇನೆ. ಹಾಗೆ ತುಂಬ thanks sir.
Thank you sir, thank you so much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪ್ತಿ ದಾಮೋದರ್. ಎಲ್ಲರೂ ಹೇಳ್ದಂಗೆ the film has come out really well. ಎಲ್ಲ ಟಾಪ್ ಮೋಸ್ಟ್ ಆರ್ಟಿಸ್ಟ್ ಮತ್ತು ಸಿಂಗರ್ಸ್ ಇರಲಿ ಆ್ಯಂಡ್ ಕೊರಿಯೋಗ್ರಾಫರ್ಸ್ ಇರಲಿ, ಫೈಟರ್ಸ್ ಇರಲಿ, ಎಲ್ಲರೂ ಒಳ್ಳೆ ಟಾಪ್ ಮೋಸ್ಟ್ ಇದರಿಂದ ತಗೊಂಡಿದ್ದೀರಿ ಇಂಡಸ್ಟ್ರಿಯಿಂದ. ಆ್ಯಂಡ್ ಅಷ್ಟು ಹಾರ್ಡ್ ವರ್ಕ್ ಕೊಟ್ಟಿದ್ದಾರೆ ಎಲ್ಲರೂ that the product is come out in a very beautiful way. ಎಲ್ಲರೂ ಎಕ್ಸೈಟೆಡ್ ಆಗಿದ್ದೀರಿ to see the feedback of the audience. ಎಲ್ಲೂ ಬೋರ್ ಆಗಲ್ಲ movie. It is a full time entertainment. And the reviews ಎಲ್ಲ ಆರ್ಟಿಸ್ಟು ಮಾಡಿದವ್ರಿಗೆ ಇವ್ರು ಹೇಳ್ದಂಗೆ ಹೆಂಗೆ ಅವಕಾಶ ಬಂದಿದೆ ಅಂತಿದೆಯೋ, ಅದೇ ಥರ ಸಿಂಗರ್ ಆಗಿ, I mean, ಇವರು ಅತಿಶಯ್ ಜೈನ್ ಅಂತ ಅವ್ರು ಬಂದ್ಬಿಟ್ಟು ಮ್ಯೂಸಿಕ್ ಇದು ಮಾಡಿದ್ದಾರೆ ನಮಗೆ. VP sir ಬಂದ್ಬಿಟ್ಟು ಅವ್ರನ್ನ ಕರೆದು ಪರ್ಸ್ನಲ್ ಆಗಿ ಅವ್ರಿಗೆ ಅಸಿಸ್ಟ್ ಮಾಡೋಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅದೇ ಥರ ಇನ್ನೊಬ್ರು ಇದ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹೆಲ್ಪ್ ಮಾಡ್ತಾ ಇದ್ರು, ಅಭಿ ಅಂತ. ಅವ್ರು ಇವಾಗ ಡೈರೆಕ್ಷನ್ಗೆ ಇಳ್ದಿದ್ದಾರೆ. ಸೊ ನಮ್ಮ ಮೂವಿಯಿಂದ ಜಾಸ್ತಿ ಜನಕ್ಕೆ ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಬಂದಿದೆ. ಅದರಿಂದ I am very happy. It is given a fruitful result to people who have worked in our movie as well. And ಈಗ ನಿರೀಕ್ಷಾ ಹೇಳ್ದಂಗೆ, it is going to be a break for her career also. She is also going to get a good name in this movie. So ಎಲ್ಲರೂ ಹಾರ್ಡ್ ವರ್ಕ್ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. I request you all to watch the movie, give us your honest feedback that will support us more. Thank you.
Sir, ಇದನ್ನು ಕರಿಕಾಡ ಸಿನಿಮಾವನ್ನು ಮಲಯಾಳಕ್ಕೆ ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ನಮ್ಮ ನಟರಾಜ್ ಸರ್ ಹೇಳಿದರು. ಆಗ ನಾನು ಕೇರಳಕ್ಕೆ ಹೋದೆ. ಹೋಗಿ ನಮಗೆ ಮೊದಲೇ ಪರಿಚಯ ಮತ್ತು ಅವರ ಒಟ್ಟಿಗೆ ಬಿಸ್ನೆಸ್ ಮಾಡ್ತಾಯಿದ್ದೆ, ಮೋಹನ್ ಸರ್ ಆಶೀರ್ವಾದ್ ಸಿನಿಮಾಸ್ ಅಂತೇಳಿ. ಮೋಹನ್ಲಾಲ್ ಸರ್ ಪ್ರೊಡ್ಯೂಸರ್ ಆ್ಯಂಟನಿ ಪೆರಂಬೂರು ಅವರಲ್ಲಿ ನಾನು ಹೇಳಿದೆ, ಸರ್ ನಮ್ಮದೊಂದು Karikaada ಒಂದು ಸಿನಿಮಾ ಆಗಿದೆ, ಟ್ರೈಲರ್ ತೋರಿಸಿದೆ, ಟೀಸರ್ ತೋರಿಸಿದೆ, ಅವ್ರಿಗೆ ತುಂಬ ಇಷ್ಟ ಆಯಿತು. ನೋಡಿ ಹೇಳಿದರು, ನಮಗೆ ನಮ್ಮದೇ ಪ್ರೊಡಕ್ಷನ್ದು ಪಿಕ್ಚರ್ ಮಾತ್ರ ನಾವು ಡಿಸ್ಟ್ರಿಬ್ಯೂಷನ್ ಮಾಡೋದು, ಬಾಕಿ ಯಾವುದೇ ಭಾಷೆಯನ್ನು ನಾವು ಮಾಡೋದಿಲ್ಲ. ಆದರೆ ನಮ್ಮ ಫ್ರೆಂಡ್ ಇದ್ದಾರೆ ಸುಜಿತ್ ಅಂತೇಳಿ, ಡ್ರೀಮ್ ಬಿಗ್ ಫಿಲ್ಮ್ಸ್ ಅಂತೇಳಿ, ಅವರು ಕೇರಳದ ನಂಬರ್ 1 ಡಿಸ್ಟ್ರಿಬ್ಯೂಟರ್. ಅವರಿಗೆ ಪರಿಚಯ ಮಾಡಿ ಅವರನ್ನು ಬರಲಿಕ್ಕೆ ಹೇಳಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಮಾತಾಡಿಸಿಕೊಟ್ರು. ಒಂದು ಅದರ ಜನರಲ್ ಮ್ಯಾನೇಜರ್ ಮೋಹನ್ ಸರ್ದು ಜನರಲ್ ಮ್ಯಾನೇಜರ್ ಜಯಂತ್ ಸರ್, ಮತ್ತು ಮೋಹನ್ಲಾಲ್ ಸರ್ದು ಪ್ರೊಡ್ಯೂಸರ್ ಆ್ಯಂಟನಿ ಪೆರಂಬವರು, ಅವರು ಮಾತಾಡಿ ನಾವು ಕೇರಳಕ್ಕೆ ಹಾಗೆ ಸುಜಿತ್ ಸರ್ಗೆ ಕೊಟ್ಟಿದ್ದೇವೆ ಡ್ರೀಮ್ ಬಿಗ್ ಫಿಲ್ಮ್ಸ್ ಅಂತೇಳಿ. ನಾನು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಮೋಹನ್ಲಾಲ್ ಸರ್ ಪ್ರೊಡ್ಯೂಸರ್ಗೆ ಎಲ್ರಿಗೂ ಕೂಡ ಅಭಿನಂದನೆಯನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೇನೆ. Thank you.